ನಮಸ್ಕಾರ ವೀಕ್ಷಕರೇ, ನಾವು ಈಗ ಹೊಗೆ ಸೊಪ್ಪಿಂದು ಮಡಿ ಜಾಗಕ್ಕೆ ಬಂದಿದ್ದೀವಿ. ಯಜಮಾನ್ರೆ, ನಿಮ್ಮ ಹೆಸರೇನು?
ಹಾಂ, ಬೆಟೇವಾಡ.
ಯಾವ ಊರು ನಿಮ್ದು?
ಕರ್ತಾಳು.
ನೀವು ಈಗ ನಾವು ನೀವು ಬೆಳೆದಿರೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಇದು ಎಷ್ಟು ದಿನದ್ದು?
ಇದು ಅದು 1.5 ತಿಂಗಳು.
ಯಾವ ತರ ಮಡಿ ಮಾಡಿದ್ರೆ ಸ್ವಲ್ಪ ಹೇಳಿ, ವಿವರಣೆ ಕೊಡಿ.
ಯಾವ ಥರ ಅಂದರೆ ಬೀಜ ತಂದು ಇದು ಗೊಬ್ಬರ ಹಾಕ್ಬಿಟ್ಟು, ಬೀಜ ಉದುರಿಸ್ಬಿಟ್ಟು, ಇದು ಹುಲ್ಲು ಮುಚ್ಚಿಬಿಟ್ಟು ಅದ್ರ ಮೇಲೆ ನೀರು ಬಿಡ್ತೀವಿ. ದಿನಕ್ಕೆ 4 ಸರಿ ನೀರು ಹುಯ್ತೀವಿ.
ದಿನಕ್ಕೆ 4 ಸಲ ಉಯ್ಲೇಬೇಕಾ?
ಹ್ಞೂ, ಇರಬೇಕು, ಬೀಜ ಹುಟ್ಟುವರೆವರೆಗಂತೂ.
ಹಾ ಹಾ ಹಾ. ಇನ್ನು ಯಾವ ರೀತಿ ಇದನ್ನ ಇಂಪ್ರೂವ್ ಮಾಡ್ಬೇಕು ಅಂದ್ರೆ ಎಷ್ಟು ದಿನಕ್ಕೆ ಬರುತ್ತೆ ಈ ಬೆಳೆ?
ಅದೇ ಇನ್ನು ಎರಡು ತಿಂಗಳಿಗೆ ನಡ್ತೀವಿ ಇದು.
ಹಾ ಹಾ ಹಾ. ಇದು ಖಾಲಿ ಜಾಗಕ್ಕೆ ನೆಡ್ತೀರಾ?
ಖಾಲಿ ಜಾಗಕ್ಕೆ ತಗೊಂಡೋಗಿ ನಡ್ತೀವಿ.
ಎಷ್ಟೆಷ್ಟು ಅಂತರಕ್ಕೆ ಬೆಳಿತೀರಾ ಇದು? ಎಷ್ಟೆಷ್ಟು ದೂರಕ್ಕೆ?
ಇದನ್ನ ಒಂದು ಇಷ್ಟು ದೂರಕ್ಕೆ ಹಾಕ್ತೀವಿ, ಒಂದೊಂದೇ ಸರಿ ಇಷ್ಟಕ್ಕೆ ಸಾಲು ಇಷ್ಟರ ಸಾಲು ಹೊಡಿತೀವಿ, ಈ ಥರ ಹಿಂಗೆ ಹಾಕು.
ಒಂದೊಂದೇ ಸಸಿ. ಹಾ ಹಾ. ಅದು ಹಾ ಹಾ ಹಾ. ಅಲ್ಲಿ ತೋರಿಸ್ತೀರಾ, ಆ ಥರ ಸಾಲ್ ಮಾಡ್ತೀರಾ?
ಈ ಥರ ಈ ಹೊಡೆದ್ವಲ್ಲ ಆ ಥರ. ಈ ಹೊಗೆ ಸೊಪ್ಪೆ ಪಟ ಕಟ್ಟಿದ್ದೀವಿ ಆ ಥರ
ಹಾ ಹಾ ಹಾ. 2 ತಿಂಗಳಿಗೆ ಕಟಾವ್ ಮಾಡ್ಬೋದು.
ಗದ.
ಹೌದು. ಅದು ಎಷ್ಟು ಹೈಟ್ ಬರುತ್ತೆ ಯಜಮಾನ್ರೆ?
ಇಷ್ಟು ಬರ್ತದೆ. 10, 20 ಎಲೆ 30 ಎಲೆ ಗಂಟು ಬೆಳಿಬೋದು.
ಆದಾಯ ಹೆಂಗಿದೆ ಯಜಮಾನ್ರೆ? ಇದ್ರ ಆದಾಯ ಯಾವ ತರ ಬರುತ್ತೆ ನಿಮ್ಗೆ?
ಅದೇ ಅಂದ್ರೆ ಅದೇ ಯಾವ್ದು ಮಾಡ್ತೀವಲ್ಲ ಮಾರ್ಕೆಟ್ನಲ್ಲಿ ಏನ್ ಬೆಲೆ ಆಯ್ತದೆ, ಬೆಲೆ ಇವತ್ತು 300 ಗಂಟೆ ಐತೆ 1 ಕೆಜಿಗೆ.
ಏನ್ ಬೆಲೆ ಇದೆ ಇವತ್ತು? ಏನು 1 ಕೆಜಿಗೆ? ಹಾ ಹಾ ಹಾ
ಇವಾಗ ಮೊದಲು 200, 250 ಫಸ್ಟು ಮಾರ್ಕೆಟ್ ತೆಗೆದಾಗ 200, 250 ಇಷ್ಟೈತಿ.
ಹಾ.
ಈಗ 300, 300 ಮ್ಯಾಲೆ ಹೊಂಟೋಗದೆ.
ಇವಾಗ ಈ ನೋಡಿದ್ವಲ್ಲ ನಾವು ಈಗ ಬೆಳೆನ, ಈ ಮಡಿ ಮಾಡಿದೀರಲ್ಲ, ಇದು ಎಷ್ಟು ಎಕರೆಗೆ ಹಾಕ್ಬೋದು ಯಜಮಾನ್ರೆ?
ಅದೇ 10 ಎಕರೆಗೆ ಹಾಕ್ಬೋದು.
10 ಎಕರೆಗೆ.
10 ಎಕರೆಗೆ ಹಾಕ್ಬೋದು.
ಇವಾಗ ಬೇರೆಯವ್ರು ಬಂದು ನಮಗೂ ಸಸಿ ಕೊಡಿ ಅಂತ ಕೇಳ್ತಾರೆ,
ನಾವು ನಮ್ಗೆ ಎಷ್ಟಾಯ್ತು ಅಷ್ಟು ಇಟ್ಕೊಂಡು ಕೊಟ್ಬಿಡ್ತೀವಿ.
ಅದನ್ನೇನು ದುಡ್ಡಿಗೆ ಮಾರ್ತೀರಾ?
ದುಡ್ಡಿಗೆ ಒಂದು ಸತಿ 1 ರೂಪಾಯಿ.
ಎಷ್ಟು ಕೊಡ್ತೀರಾ? ಒಂದ್ ಸಸಿ 1 ರೂಪಾಯಿ. 1 ರೂಪಾಯಿ.
1 ರೂಪಾಯಿ.
ಮಾರ್ಕೆಟ್ ವ್ಯವಸ್ಥೆ ಹೆಂಗೆ?
ಮಾರ್ಕೆಟ್ ರಾಮನಾಥಪುರ.
ಇದಕ್ಕೆ ಯಾವ್ದು ರಿಸ್ಟ್ರಿಕ್ಷನ್ಸ್ ಇಲ್ವಾ?
ಇಲ್ಲ, ಇಲ್ಲಿ ಇದು ಮಾಡಿಸ್ಕೋತೀವಿ, ಗ್ರೇಡ್ ಮಾಡಿಸ್ಕೋತೀವಿ, ತಗೊಂಡೋಗಿ ಹಾಕ್ತೀವಿ.
ಅಲ್ಲ, ಲೈಸೆನ್ಸ್ ಇದೆಯಾ?
ಇಲ್ಲ ಅದೇ ಕಾರ್ಡ್ ಐತೆ,
ಏನ್ ಯಾವ ತರ?
ಕಾರ್ಡ್ ಕೊಡ್ತಾರೆ ಅವರು, ಅಲ್ಲಲ್ಲ ಇದ್ರಲ್ಲೇ ಕಾರ್ಡ್ ಕೊಟ್ಟಿದ್ದಾರೆ ಅವರಿಗೆ.
ಹಾ ಹ್ಮ್
ಈ ಸತಿ ನಾವು ಕಟ ಆದ್ಮೇಲೆ ಪುನಃ ಈಗ ಇನ್ನೆಲ್ಲ ನಾನು 15 ಒಂದು ತಿಂಗಳು ಕಳೆದ್ಮೇಲೆ ಪುನಃ ಬರ್ತಾರೆ, ಬಂದು ಕಟ ಆದ್ಮೇಲೆ ಇದು ಕೊಡ್ತಾರೆ ನಮಗೆ.
ಹ್ಮ್. ಅಲ್ಲ, ಇದು ನಾನು ಏನಕ್ಕೆ ಕೇಳ್ತಾ ಇದ್ದೀನಂದ್ರೆ, ಇದು ಕೆಲವು ಕಡೆ ಬೆಳಿಬಾರ್ದು ಅಂದ್ಬಿಟ್ಟು ಇದಿದೆ, ಕಾನೂನಿದೆ. ಇದನ್ನ ಈ ಇಂಥ ಜಾಗದಲ್ಲೇ ಬೆಳೆಯಕ್ಕೆ ನಿಮ್ಗೆ ಅವಕಾಶ ಮಾಡ್ಕೊಟ್ಟಿದಾರ? ಯಾರು ನಿಮಗೆ ಆಕ್ಷೇಪಣೆ ಮಾಡಿಲ್ವಾ?
ಇಲ್ಲ ಇಲ್ಲ, ಮಾಡಿಲ್ಲ.
ಎಲ್ಲಾ ಕಡೆನೂ ಹಂಗೆ ಇದೆಯಾ?
ಎಲ್ಲ ಕಡೆ ಹಂಗೆ ಇದೆ.
ಹಾ ಹಾ
ಮೊದಲು ಕಡಾಪಿ ಬೆಳಿದಂಗ್ ಮಾಡಿದ್ರು. ಪುನಃ ಈಗ ಮಾಮೂಲು ಅವ್ರೇನ್ ಕೇಳಲಿಲ್ಲ.
ಯಾವ್ಯಾವ ಜಿಲ್ಲೆಗೆ ಇದು ಹೋಗುತ್ತೆ? ಯಾರು ತಗೋತಾರೆ? ಗ್ರಾಹಕರು ಯಾರಿದ್ದಾರೆ?
ಇದ್ರ ಕಡೆ, ಆಂಧ್ರ ಕಡೆದು.
ಆಂಧ್ರ ಕಡೆಯವರು.
ಆಂಧ್ರ ಕಡೆ.
ಇದನ್ನ ಯೂಸ್ ಮಾಡೋ ಗ್ರಾಹಕರು ಇದಾರೆ ಅಂತೀರಾ?
ಡಾಕ್ಟ್ರು ಅವರೆಲ್ಲ ಈ ಎಲ್ಲ ಆಫೀಸ್ನಲ್ಲಿ ಕೂತ್ಕೊಂಡು ಅವ್ರು ಮಾತಾಡ್ಕೊಂಡು ಈ ರೈಟು ಆ ರೈಟು ಅಂತ ಅವ್ರು ಮಾತಾಡ್ಕೊಳ್ತಾರೆ.
ಈ ಬೆಳೆ ಯಾವ್ದಕ್ಕೆ ಒಳ್ಳೇದು ಯಜಮಾನ್ರೆ?
ಅದ್ ಯಾರಿಗೆ ಗೊತ್ತಾಗೋತಾರೆ ಗೊತ್ತಿಲ್ಲ.
ಒಟ್ಟಿಗೆ ನಿಮಗೆ ಬೆಳಿತೀರಾ, ದುಡ್ಡು ಬರುತ್ತೆ ಅಂತನಾ?
ಬೆಳಿತೀವಿ ಅಷ್ಟೇ. ಹಾ, ದುಡ್ಡು ಬರ್ತದೆ ಅಂತ.
ಓ, ಸಿಗರೇಟು ಬೀಡಿಗೆ.
ಅದ್ ಯಾರಿಗೆ ಹಾಕೋತಾರೆ, ಬರೀ ಸೀಕ್ರೆಟ್ ಬಿಡಿಗೆ ಹಾಕೊಂಡವ್ರ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೊಗೆ ಸೊಪ್ಪು.
ಹಾ ಹಾ ಇಲ್ಲಿ ಯಾರು ನಿಮಗೆ ತೊಂದರೆ ಆಗಿಲ್ಲ?
ಇಲ್ಲ ಇಲ್ಲ, ತೊಂದರೆ ಆಗಿಲ್ಲ.
ಈ ಬೆಳೆ ಬೆಳಿಬಹುದು ಅಂತ ಧೈರ್ಯವಾಗಿ ಬೆಳೀತಾ ಇದೀರಾ?
ಧೈರ್ಯವಾಗಿ ಬೆಳೀತಾ ಇದೆ.
ಹೌದಾ? ಇದು ನಮ್ಮ ಬೆಟ್ಟೇಗೌಡ್ರಲ್ವಾ ನಿಮ್ಮ ಹೆಸರು?
ಹ್ಮ್, ಬೆಟ್ಟೆ.
ಬೆಟ್ಟೇಗೌಡ್ರು ಹೇಳದಂತ ಮಾತು, ಈ ಹೊಗೆ ಸೊಪ್ಪಿಂದ ನಮಗೆ ಯಾವುದೇ ತೊಂದರೆ ಆಗಿಲ್ಲ, ನಾವು ಬೆಳೀತಾ ಇದೀವಿ, ಯಾರು ಆಕ್ಷೇಪಣೆ ಮಾಡಿಲ್ಲ ಎಂಬ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಅವ್ರ ಬೆಳೆ ಬೆಳೆದಿರೋ ಅಂತ ಜಾಗನ ನಿಮಗೆ ತೋರಿಸ್ತಾ ಇದೀವಿ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಮಡಿ ಮಾಡಿ, ಇದು ಕೇವಲ 15 ದಿನದ ಒಂದು ಇದು ಮಡಿ. ಇದನ್ನ ಇವರು ಬೇರೆಯವ್ರು ಹಾಕ್ಬೇಕಂದ್ರು ಇಷ್ಟು ಮಡಿಯನ್ನ ಕೇವಲ 10 ಎಕರೆ ಹಾಕ್ಬೋದು ಅಂತ ನಮ್ಮ ಬೆಟ್ಟೇಗೌಡರು ಯಜಮಾನ್ರು ಹೇಳ್ತಾ ಇದ್ದಾರೆ. ಮತ್ತೆ ಇದನ್ನ ಒಂದೊಂದು ರೂಪಾಯಿಗೆ ಒಂದೊಂದು ಸಸಿನ ಅವರು ಬೇರೆಯವ್ರಿಗೂ ಮಾರ್ತಾರಂತೆ. 2 ತಿಂಗಳಿಗೆ ಕಟಾವು ಬಂದಾಗ 1 ಕೆಜಿಗೆ 300 ರೂಪಾಯಿವರೆಗೂ ಇದು ಬೆಲೆ ಬಾಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಇದು ಒಂದು ಆದಾಯದ ಮೂಲ. ಇದು ಆರೋಗ್ಯಕ್ಕೆ ಹಾನಿಕರ ಆದ್ರೂನು ಬೆಳೆ ಬೆಳೆಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ರೈತರಿಗೆ ಲಾಭ ತಂದಿರೋದಂತೂ ನಿಜ.
ರೈತ ಬಾಂಧವರೇ, ರೈತ ಮಿತ್ರರೇ, ನಾನು ಈ ಟೊಬಾಕೋ ಬೆಳೆ ಬಗ್ಗೆ ವಿಸ್ತೃತವಾಗಿ ಒಂದು ಮಾಹಿತಿಯನ್ನು ಕೊಡ್ತೇನೆ. ಇದು ಹೇಗೆ ಅಂತೇಳಂದ್ರೆ, ಸರ್ಕಾರದಿಂದಲೇ ಮಾನ್ಯತೆ ಸಿಗರೇಟ್ ಪ್ಯಾಕ್ ಮೇಲೆ ಇರುತ್ತೆ, "Smoking is the injurious to health" ಅಂತ. ಅದೇ ರೀತಿ ಈಗ ಹೊಗೆಯನ್ನು ಸೊಪ್ಪಿನ ಮಡಿಯನ್ನು ನೋಡಿದ್ರಿ. ಆ ಮಡಿಗೆ ಬೀಜ ಹಾಕಿ ಅದಕ್ಕೆ ಶುಂಠಿ ತರನೇ ಹುಲ್ಲು ಮುಚ್ಚಿ ಆ ಸಸಿ ಬಂದ ಮೇಲೆ ದಿನಕ್ಕೆ 4 ಸಲ ನೀರ್ ಹಾಕಿ ಆ ರೀತಿ ಬೆಳೆದಿದ್ದಾರೆ. ಅದು ಈಗ ತಿಂಗಳು ಬೆಳೆ ಅಂತ ರೈತರು ಬೆಳೆದವ್ರು ಹೇಳ್ತಾ ಇದ್ದಾರೆ. ಅದು ಬೆಳೆದಂತ ಆದ್ಮೇಲೆ ಒಂದು ಮೊಳಕೆ ಒಂದು ನಾಟಿ ಮಾಡ್ತಾರೆ. ಆ ನಾಟಿ ಮಾಡಿ ಅದನ್ನ ಪೋಷಿಸಿ ಅದು ಹೆಚ್ಚು ಕಡಿಮೆ 2 ತಿಂಗಳಲ್ಲಿ ಕಟಾವಿಗೆ ಬರುತ್ತೆ. ಅದರಲ್ಲಿ ಗ್ರೇಡ್ ಮಾಡ್ತಾರೆ. ಮುರಿದಂತ ಸೊಪ್ಪು ಲೇಬರ್ ಕರ್ಕೊಂಡು ಮುರಿದಂತದ್ನ ಗಾಡಿ ಮೇಲೆ ಏರ್ಕೊಂಬಂದು ಅದನ್ನ ಒಂದು ದೊಣ್ಣೆ ಇರುತ್ತೆ. ಆ ದೊಣ್ಣೆಗೆ ಎಲ್ಲ ಸರಮಾಲೆಯಾಗಿ ಸೊಪ್ಪಿನೊಟ್ಟಿಗೆ ಕಟ್ತಾರೆ. ಆ ಕಟ್ಟಿದಂತದನ್ನ ಹೊಗೆ ಮನೆ ಅಂತಾರೆ ಅಥವಾ ಹೊಗೆ ಸೊಪ್ಪಿನ ಮನೆ ಅಂತಾರೆ.
ಮಾಲೆ ಮಾಲೆ ಕಟ್ತೀವಿ.
ಇದು ಬೇಸೋ ಮನೆ ನೋಡಿ. ಇದು ಹೆಚ್ಚು ಕಡಿಮೆ ಒಂದೇ ಒಂದು ಹಾಲು ಇರುತ್ತೆ ಮೇಲವರೆಗೂ. ಆ ಕಟ್ತಾರೆ ಅಂತ ಹೇಳಿದ್ನಲ್ಲ ನೋಡಿ, ಆ ಸರವನ್ನ ಕಟ್ತಕ್ಕಂಥ ದೊಣ್ಣೆ ನೋಡಿದು ಈ ತರ. ಈ ದೊಣ್ಣೆಗೆ ಇದು ಅಡಕೆದಾಗಿರುತ್ತೆ, ಬಿದಿರಿಂದ ಆಗಿರುತ್ತೆ. ಇದಕ್ಕೆ ಸರವನ್ನ ಕಟ್ತಾರೆ ಆ ಚೊಳ್ಳೆ ದಾರದಲ್ಲಿ. ಆ ಕಟ್ಟಿದಂತದನ್ನ ನೋಡಿ, ಈ ಮನೇಲಿ ಹೀಗೆ ನೇರವಾಗಿ ಎಲ್ಲ ಜೋಡಿಸ್ತಾರೆ, ಇಲ್ಲಿಂದ ಮೇಲಕ್ಕೆ ಜೋಡಿಸ್ತಾರೆ. ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಇದು ಮೆಟಲ್ ಶೀಟ್. ಇದು ಈ ಶೀಟು ಇದೇನಪ್ಪ ಕೆಲಸ ಮಾಡುತ್ತೆ ಅಂದ್ರೆ ನೋಡಿ, ಇಲ್ಲಿ ಒಲೆ ಇದೆ. ಈ ಒಲೆಯಲ್ಲಿ ನಿರಂತರವಾಗಿ ಯಾವ್ದು ಸೌದೆ ಉರಿ ಹಾಕೋ ಒಲೆ ಅಲ್ಲ, ಉರಿ ಹಾಕೋದು ಹೊರ ಆಚೆಯಿಂದ ಆ ಕಡೆ ಆ ಕಡೆ ಇದೆ, ತೋರಿಸ್ತೀನಿ ನಿಮ್ಗೆ.
ಇದು ಇಲ್ಲಿ ಇಲ್ಲಿ ಆ ಕಡೆ ಹೊರಗಡೆ.
ಇಲ್ಲಿ ಗ್ರೇಡು ಮೀಟರ್ ಇಟ್ಟಿರ್ತಾರೆ.
ಹಾ, ಗ್ರೇಡು.
ಆ ಮೀಟರ್ ಪ್ರಕಾರ ನೋಡಿ ಇಲ್ಲಿ ಇದಿದೆ, ಈ ಮೀಟರ್ ಅಲ್ಲಿ ಅದು ತೋರಿಸುತ್ತೆ ಇಷ್ಟು ಡಿಗ್ರಿ ಸೆಂಟಿಗ್ರೇಡ್ ಹೋಗ್ಬೇಕು ಅಂತ.
ಹಾ.
ಅಷ್ಟು ಡಿಗ್ರಿ ಇವರು ಹೊಗೆಗೆ. ನೋಡಿ ಇಲ್ಲಿ ಪೈಪ್ ಇದೆ, ಇದು ಹಾಳಾಗಿದ್ದನ್ನು ತೆಗಿತಾರೆ. ಇದು ಹಳೇದಾಗಿದ್ದು ಇದು ಲೀಕ್ ಆಗುತ್ತೆ ಅಂತೇಳಿ ತೆಗಿತಾರೆ. ಇದಕ್ಕೆ ಬೇಯಿಸ್ಲಿಕ್ಕೆ ಆ ಕಡೆ ಒಲೆ ಇದೆ, ಸೌದೆ ಹಾಕಿ ಹಾಕಿ ಆ ಟೆಂಪರೇಚರ್ನ ಅವರು ಕಾಯ್ಕೊಂತಾರೆ. ಯಾಕೆ ಕಾಯ್ಕೊಂತಾರೆ ಅಂದ್ರೆ, ಅಕಸ್ಮಾತ್ ಏನಾದ್ರು ಉರಿ ಹಾಕುವ ಸಂದರ್ಭದಲ್ಲಿ ಏನಾದ್ರು ಒಂದು ಎಲೆ ಬಿದ್ರೆ ಅದು ಹೇಗೆ ಸರವನ್ನ ಕಟ್ಟಿರ್ತಾರೆ ಅಂತ ಹೇಳಂದ್ರೆ, ಒಂದು ಎಲೆನೂ ಬೀಳ್ಬಾರ್ದು ಆ ರೀತಿ ಕಟ್ಟಿರ್ತಾರೆ. ಅದೇನಾದ್ರು ಒಂದು ಬಿದ್ರೆ ಇಡೀ ಮನೆನೇ ಅಗೆ ಮನೆನೇ ಹಚ್ಕೊಂಡು ಹುರಿತಕ್ಕಂತ ಸಾಧ್ಯತೆ ಇರುತ್ತೆ. ಆಮೇಲೆ ಇಡೀ ಮನೆ ಸುಟ್ಟು ಜೊತೆಗೆ ಏನು ಸೊಪ್ಪಿರುತ್ತೆ, ಸೊಪ್ಪು ಸುಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಅದೆಲ್ಲ ಆದ್ಮೇಲೆ ಆ ಟೆಂಪರೇಚರ್ ನೋಡಿ ಬೆಂಕಿ ಹಾಕೋದ್ನ ನಿಲ್ಲಿಸ್ತಾರೆ. ನಿಲ್ಸಾದ್ಮೇಲೆ ಅದು ಕ್ಯೂರಿಂಗ್ ಸ್ಟಾರ್ಟ್ ಆಗುತ್ತೆ. ಕ್ಯೂರಿಂಗ್ ಬಿಡ್ತಾರೆ ಒಂದಿನ ಅದು ಕೋಲ್ಡ್ ಆಗ್ಲಿಕ್ಕೆ. ಕೋಲ್ಡ್ ಆದ್ಮೇಲೆ ಆ ಸರಗಳನ್ನ ಇಳಿಸ್ತಾರೆ. ಇಳಿಸ್ಬಿಟ್ಟು ಅದ ನಂತರ ಅದನ್ನ ಗ್ರೇಡ್ ಮಾಡ್ತಾರೆ. ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಅನ್ನ ಇಲ್ಲೇ ಮನೆ ಹತ್ರನೇ ಮಾಡ್ಬಿಟ್ಟು ಅದನ್ನ ಒಂದೊಂದು ಪೆಂಡಿ ಮಾಡ್ತಾರೆ. ಆ ಪೆಂಡಿ ಮಾಡಿ, ಹಿಂದಿನ ಕಾಲದಲ್ಲಿ ಲೈಸೆನ್ಸ್ ಇದ್ದವ್ರು ಮಾತ್ರ ಬೆಳಿಬೇಕು ಅಂತ ಒಂದು ಪದ್ಧತಿ ಇತ್ತು. ಈಗ ಆಲ್ಟರ್ನೇಟ್ ಆಗಿ ರೈತನಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಕಾರ್ಡ್. ಆ ಕಾರ್ಡನ್ನ ಅವ್ರು ಕೊಡ್ತಾರೆ. ಆ ಕಾರ್ಡ್ ಮೂಲಕ ತಗೊಂಡೋಗಿ ಬಿಟ್ಟು ಒಂದು ಕೆಜಿಗೆ ಅವತ್ತಿನ ಮಾರ್ಕೆಟಿಂಗ್ ಬೆಲೆ ಏನಿರುತ್ತೆ ಅದನ್ನ ತಗೊಂಡು, ಅದಕ್ಕೆ ಆದಂತಹ ರಾಮನಾಥ್ಪುರದಲ್ಲಿ ಟೊಬಾಕೋ ಬೋರ್ಡ್ ಇದೆ, ಆ ಬೋರ್ಡ್ ಅಲ್ಲಿ ಅದನ್ನ ಬೆಂಬಲ ಬೆಲೆಗೆ ತಗೊಂತಾರೆ. ಇದು ನಡೀತಕ್ಕಂಥ ಪ್ರೋಸೆಸ್. ಆಮೇಲೆ ಇನ್ನೇನು ಗೊತ್ತಲ್ಲ, ಸಿಗರೇಟು, ಬೀಡಿ ಆ ತರ ಇದನ್ನ ಬಳಕೆ ಮಾಡ್ತಾರೆ. ಆದಷ್ಟು ಇತ್ತ ಗಮನ ಹರಿಸಿ ನಮ್ಮ ಸರ್ಕಾರನೇ ಆಗ್ಲಿ ಅಥವಾ ರೈತರೇ ಆಗ್ಲಿ, ಇದರಿಂದ ಬಹಳ ಕ್ಯಾನ್ಸರ್. ನಾವು ಮೊನ್ನೆ ನಮ್ಮ ವಿಶ್ವಪಥ ಚಾನೆಲ್ ನಲ್ಲಿ ಕ್ಯಾನ್ಸರ್ ತಜ್ಞರಾದಂತಹ ಡಾಕ್ಟರ್ನ ಕರೆಸಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ವಿ. ಅದಕ್ಕೆ ಮೂಲ ಕಾರಣ ಸ್ಮೋಕಿಂಗ್ ಅಂತಾರೆ. ದಯವಿಟ್ಟು ಈ ಟೊಬಾಕೋ ಪ್ರಾಡಕ್ಟ್ಗಳನ್ನ ನಿಲ್ಲಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಈ ವಿಶ್ವಪಥ ಚಾನೆಲ್ ನನಗೆ ಒಂದು ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಧನ್ಯವಾದಗಳು.